Audio Jungle. Audio Jungle.
ಹೇಳಿ.
ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರು ಯುವ ಘಟಕದಿಂದ ಮಾತಾಡ್ತಾ ಇದ್ದೀನಿ. ಪ್ರಿಯಾಂಕಾ ಅನ್ನೋ ಹುಡುಗಿ ಸುಮಾರು ಕಡೆ ಹೋಗಿ ನ್ಯಾಯ ಕೇಳಿದಾಳೆ, ಎಲ್ಲಿ ನ್ಯಾಯ ಸಿಕ್ಕಿಲ್ಲ ಹುಡುಗಿಗೆ. ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ರಕ್ಷಣೆ ಬೇಕಂತ ಹುಡುಗಿ ನಮ್ಮ ಹತ್ರ ಬಂದಿದ್ದಾಳೆ.
ಘಟನೆ ಏನಾಗಿದೆ ಅದು ಮೊದಲು
ಆ ಹುಡುಗಿಗೆ ಬಂದು ಕೇಳಿದ್ರು, ಅಣ್ಣ ನನಗೆ ಈ ಥರ ದಿನಾಕರ್ ಅಂದ್ಬಿಟ್ಟು ಅಶ್ವಥ್ ಗೌಡ ಅಂದ್ಬಿಟ್ಟು ನಮಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ಒಳ್ಳೆ ಹೆಸರಂತ ಕಾಲೇಜ್ ಅದು, ಸರ್ಕಾರಿ ಬಾಲಕಿಯರ ಕಾಲೇಜ್ ಅಂದರೆ ಒಳ್ಳೆ ಚೆನ್ನಾಗಿ ಪಾಠ ಮಾಡ್ತಾರೆ, ಇಂಥ ಕಾಮುಕರು ಅಲ್ಲಿರೋದಕ್ಕೆ ಲಾಯಕ್ಕಿಲ್ಲ. ಆ ಹುಡುಗಿನ ಕೇಳಿದಾಗ, ಅಣ್ಣ ನಮಗೆ ಈ ಥರ ಅವ್ರು ಹೇಳ್ದಂಗೆ ನಾವು ಕೇಳಿಲ್ಲ ಅಂದರೆ ಫೈಲ್ ಮಾಡ್ತೀನಿ ಅಂತಾರೆ, ರೂಮಿಗೆ ಕಟ್ಸ್ಕೊಂಡು ಇವತ್ತು ನಮ್ಮ ಮನೆಗೆ ಬರ್ತೀಯ ಅಂತಾರೆ, ರೂಮಿಗೆ ಬರ್ತೀನಿ ಅಂತಾರೆ. ಈ ಥರ ಎಲ್ಲ ಹೆಣ್ಮಕ್ಳು ಕೇಳಿದರೆ ಇಂಥ ಕಾಮುಕರನ್ನ ದಯವಿಟ್ಟು ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಅವರು ಯಾವುದೇ ರೀತಿ ನಮಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಆ ಹುಡುಗಿಗೆ ಏನಾದರೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಿ ಕಾಲೇಜ್ಗೆ ಬೀಗ ಹಾಕ್ಸ್ತೀರಿ ಅಂತ ನಾನು ಮನವಿ ನೀಡ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆ ಅನ್ಯಾಯ ಆಗಿರ್ಬೋದು ನಮ್ಮ ಕಾಲೇಜುಗಳಲ್ಲಿ, ದಯವಿಟ್ಟು ಅಧಿಕಾರಿಗಳೆಲ್ಲ ಇದು ಗಮನಕ್ಕೆ ತೊಗೊಂಬರ್ಬೇಕು. ನಮ್ಮ ಅಧಿಕಾರಿಗಳೆಲ್ಲ ಇಂಥ ಕಾಮುಕರನ್ನು ಒದ್ದು ಓಡಿಸ್ಬೇಕು. ನಮ್ಮ ಕೋಲಾರಿಗೆ ಎಷ್ಟು ಹೆಸರಂತ ಹೆಸರಿದೆ ಕಾಲೇಜುಗಳಿಗೆ, ಒಳ್ಳೊಳ್ಳೆ ಶಿಕ್ಷಕರು ಇದ್ದಾರೆ, ಇಂಥವರಿಂದ ಎಲ್ರಿಗೂ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ಹೋಗೋಣ. ಅದಕ್ಕೆ ಇವರಿಗೆ ಈ ಹುಡುಗಿಗೆ ಏನಾದರೂ ಪ್ರಿಯಾಂಕಾ ಅನ್ನೋ ಹುಡುಗಿಗೆ ನಮಗೆ ನ್ಯಾಯ ಸಿಕ್ಕಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಿ ಕಾಲೇಜ್ಗೆ ಬೀಗ ಹಾಕ್ಸ್ತೀವಿ ಅಂತ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಈಗೇನು ಪೊಲೀಸ್ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಪ್ರಿನ್ಸಿಪಾಲ್ಗೆ ದೂರು ಕೊಟ್ಟಿದ್ದಾರೆ. ಆ ಹುಡುಗಿ ಯಾರು ಸರಿಯಾಗಿ ಮಾಹಿತಿಯನ್ನು ನೀಡ್ತಾ ಇಲ್ಲ. ಹಾಗಾಗಿ ಈಗ DC madam ಹತ್ರ ಬಂದಿದ್ದೀವಿ. ಆ ಹುಡುಗಿನ ಕರ್ಕೊಂಬಪ್ಪ, ನಾನೇನೋ ವಿಚಾರಣೆ ಮಾಡ್ತೀನಿ ಅಂದರು. ಸರಿ, ಅದನ್ನು ನೋಡಿ ಅವರೇನೋ ಮುಂದಿನ ದಿನ ಏನಾದರೂ ನಮಗೆ ನ್ಯಾಯ ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಒಂದೆರಡು ಮೂರು ದಿನದಲ್ಲೇ ನಾವು ಹೋರಾಟವನ್ನು ಮಾಡಿ, ಉಗ್ರ ಹೋರಾಟವನ್ನು ಮಾಡಿ ಆ ಹುಡುಗಿಗೆ ನ್ಯಾಯ ಕೊಡಿಸ್ತೀವಿ, ಕಾಲೇಜ್ ಮುಗಿಸ್ತೀವಿ ಅಂತ ಹೇಳ್ತಾ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ಹ್ಞೂ. ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಅರುಣ್ ಕುಮಾರ್, ಬೆಗ್ಲಿ ಬೆಂಜನಹಳ್ಳಿ.
ಅಧ್ಯಕ್ಷ ಹೇಳು ಇವಾಗ.
ಬರ್ತಾ ಇದೆ. ಪ್ರಥಮ PUC ಓದ್ತಾ ಇದ್ದಂತಹ ವಿಧ್ಯಾರ್ಥಿನಿಗೆ ಉಪನ್ಯಾಸಕರೇ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಕೋಲಾರ ನಗರದ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದಂತಹ ಇನ್ಸಿಡೆಂಟ್ ಇದು. ಅದೇ ಕಾಲೇಜಿನ ಉಪನ್ಯಾಸಕ ಅಶ್ವಥ್ ಗೌಡ ಕಿರುಕುಳವನ್ನ ಕೊಟ್ಟಿದ್ದಾನೆ ಅಂತ ಹೇಳಿ ಆರೋಪವನ್ನ ಮಾಡಲಾಗ್ತಾ ಇದೆ. ಆ ವಿದ್ಯಾರ್ಥಿನಿ ಮಾಧ್ಯಮಗಳ ಮುಂದೆ ಬಂದು ಅಳಲನ್ನ ತೋಡ್ಕೋತಾ ಇದ್ದಾರೆ. ಸಂಬಂಧಪಟ್ಟವರಿಗೆ ನಾವು ಮನವಿ ಮಾಡಿದ್ವಿ, ಆದ್ರೂ ಕೂಡ ಯಾರೂ ಕ್ಯಾರೆ ಅಂತ ಇಲ್ಲ, ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿ ಆಕೆ ಅಳಲನ್ನ ತೋಡ್ಕೋತಾ ಇದ್ದಾಳೆ. ಜೊತೆಗೆ ಕಿರುಕುಳ ವಿಚಾರವನ್ನೇನಾದ್ರೂ ಬಹಿರಂಗಪಡಿಸಿದ್ರೆ ನಾನು ಫೇಲ್ ಮಾಡ್ತೀನಿ ಅಂತ ಹೇಳಿ ಬೆದರಿಕೆಯನ್ನ ಕೂಡ ಆ ಉಪನ್ಯಾಸಕ ಹಾಕಿದ್ದಾನಂತೆ. ಶಾಲೆಯ TC ಕೊಡೋದಿಲ್ಲ ಅಂತ ಕೂಡ ಬೆದರಿಕೆ ಹಾಕಿದ್ದಾನಂತೆ ಅನ್ನುವಂತ ಆರೋಪ ಇದೀಗ ಕೇಳಿ ಬರ್ತಾ ಇದೆ.
ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು, ಸರಿನಾ? ನಾವು ಒಂದೇ ನಮ್ಮ ಹೆಣ್ಮಕ್ಳಿಗೆ ಯಾರಿಗೂ ಅಷ್ಟೇ ತೊಂದರೆ ಆಗ್ಬಾರ್ದು ಅಂತ ನೀಚ ಅವ್ರ ತಕ್ಷಣ ಜಿಲ್ಲಾಧಿಕಾರಿಗಳು ದಯವಿಟ್ಟು ಅವ್ರನ್ನ ಹೊರಗಾಕ್ಬೇಕು.
PUC junior ಕಾಲೇಜಲ್ಲಿ ಮಾಡ್ತಾ ಇದ್ದೆ. ಅದರಲ್ಲಿ ಅಶ್ವಥ್ ಗೌಡ ಮತ್ತು ದಿನಕರ್ ಸರ್ ಅವರಿಬ್ರು ತುಂಬಾ ಟಾರ್ಚರ್ ಕೊಡ್ತಿದ್ರು. ಆಮೇಲೆ ಒಂದಿನ ರೂಮ್ ಕರ್ಕೊಂಡು ಹೋಗ್ಬಿಟ್ಟು ನಾನು ಹೇಳ್ದಂಗ್ ಮಾಡಿಲ್ಲ ಅಂದ್ರೆ ನಾನು ನಿನ್ನ ಫೈಲ್ ಮಾಡ್ಬಿಡ್ತೀನಿ, ಆ ತರ ಈ ತರ ಅಂದ್ಬಿಟ್ಟು ಹೇಳಿದ್ರು. ಮತ್ತೆ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಕರೆದ್ರು. ನಾನು ಎಲ್ಗೂ ಹೋಗ್ಲಿಲ್ಲ. ಮತ್ತೆ ರೂಮ್ಗೆ ಹೋಗೋಣ ಬಾ ಅಂತ ಕರೆದ್ರು. ನಾನು ಯಾರಿಗೂ ಹೇಳಿಲ್ಲ, ನನ್ ಕಷ್ಟ ನನ್ನ ಹತ್ರನೇ ಇಟ್ಕೊಂಡು. ಗೌಡ ಮತ್ತು ದಿನಕರ್ ಸರ್ ಅವ್ರನ್ನ ಕಾಲೇಜಿಂದ ತೆಗಿಬೇಕು. ಅಶ್ವಥ್ ಗೌಡ ಬಂದು ಕನ್ನಡ ಸಬ್ಜೆಕ್ಟ್ ಮಾಡ್ತಾ ಇದ್ರು, ದಿನಕರ್ ಸರ್ ಅವರು ಇಂಗ್ಲಿಷ್ ಸಬ್ಜೆಕ್ಟ್ ಮಾಡ್ತಾ ಇದ್ರು. ಪ್ರಿನ್ಸಿಪಾಲ್ಗೆ ಹೇಳಿದೆ, ಅವರು ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ. ನಾವು ತುಂಬಾ ಸಲ ತುಂಬಾ ಒಂದು 5-6 ಲೆಟರ್ ಕೊಟ್ಟಿದ್ದೀನಿ ಅವ್ರಿಗೆ.
ಮಹಾನುಭಾವುಡವೇರಾ.